ಬೆಳೆ ಹಾನಿ ಬಗ್ಗೆ, ಪ್ರವಾಹದ ಬಗ್ಗೆ ಕರ್ನಾಟಕ ಬಿಜೆಪಿ ವಿರೋಧ ಪಕ್ಷದ ನಾಯಕನಾಗಿ ನಮ್ಮ ತಂಡ ಪೂರ್ತಿನೂ ನಾವೆಲ್ಲರೂ ಕೂಡ ಬೆಳಗಾವಿ ಮತ್ತು ಬಿಜಾಪುರ ಭಾಗದಲ್ಲಾಗಿರ್ತಕ್ಕಂಥ ಫ್ಲಡ್ ಇಂದ ಅನಾಹುತ ಏನ್ ಬೆಳೆ ಹಾನಿ ಆಗಿದೆ, ರಸ್ತೆಗಳು ಹಾಳಾಗಿದೆ, ಜನರು ಮನೆಗಳನ್ನ ಕಳ್ಕೊಂಡಿದ್ದಾರೆ. ಯಾರು ದಸರಾ ಹಬ್ಬ, ನವರಾತ್ರಿ ಹಬ್ಬವನ್ನ ಮನೆಗಳಲ್ಲಿ ಆಚರಣೆ ಮಾಡಬೇಕಾಗಿತ್ತು, ಅವರೆಲ್ಲರೂ ಕೂಡ ಇವತ್ತು ಮನೆಯಲ್ಲಿ ದಸರಾ ಆಚರಣೆ ಮಾಡೋಕ್ಕಾಗದೆ ಬೀದಿಗಳಲ್ಲಿ ನಿಲ್ಲುವಂತ ಪರಿಸ್ಥಿತಿ ಈ ರಾಜ್ಯ ಸರ್ಕಾರ ನಿರ್ಮಾಣ ಆಗಿದೆ. ಈ ರಾಜ್ಯ ಸರ್ಕಾರ ಒಂದ್ ರೀತಿ ಕುಂಭಕರ್ಣ ನಿದ್ರೆಯಲ್ಲಿ ಮಲಗೋಗಿದೆ. ಇದಕ್ಕೆ ಮಳೆ ಬರೋದನ್ನು ಗೊತ್ತಾಗಲ್ಲ, ಬಿಸಿಲು ಬರಗಾಲ ಬರೋದು ಗೊತ್ತಾಗಲ್ಲ, ಜನರ ಸಂಕಷ್ಟನೂ ಕೂಡ ಅರಿವಿಗೆ ಬರದೇ ಇರತಕ್ಕಂಥ ದುಷ್ಟ ಸರ್ಕಾರವನ್ನ ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಇವರಿಗೆ ಒಂದೇ ಒಂದು ಜ್ಞಾಪಕ ಬರೋದು ಜಾತಿ, ಜಾತಿ ಜಾತಿಗಳ ಮಧ್ಯೆ ವೈಮನಸ್ಯ ಮಾಡೋದು, ಧರ್ಮ ಧರ್ಮಗಳ ಬಗ್ಗೆ ಬೆಂಕಿ ಹಂಚೋ ಸಿದ್ದರಾಮಯ್ಯ, ಬೆಂಕಿ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕಳೆದ ಒಂದು ತಿಂಗಳಿಂದನೂ ಕೂಡ ರಾಜ್ಯದಲ್ಲಿ ಮಳೆ, ವಿಪರೀತ ಮಳೆಯಿಂದ ಬೆಟ್ಟ ಕುಸಿತ ಆಗಿದೆ. ಮಲೆನಾಡು ಪ್ರದೇಶದಲ್ಲಿ ನಾನು ಹೋಗಿದ್ದೆ, ಸಕಲೇಶ್ಪುರ, ಹಾಸನ ಆ ಭಾಗದಲ್ಲಿ ಒಂದು ತಿಂಗಳಿಂದನೇ ಹೋಗಿದ್ದೆ. ಬೆಟ್ಟ ಕುಸಿತ ಆಗಿ ರಸ್ತೆಗಳೆಲ್ಲ ಹಾಳಾಗಿದೆ, ಮನೆಗಳನ್ನ ಕಳ್ಕೊಂಡಿದ್ದಾರೆ ಇರೋರು. ಮುಖ್ಯಮಂತ್ರಿ ಈಗ ಮೊನ್ನೆ ನಮ್ಮ ಬಿಜೆಪಿ ತಂಡದ ಘೋಷಣೆ ಆದ್ಮೇಲೆ ನಾವು ಪ್ರವಾಸ ಮಾಡ್ತಾ ಇದ್ದೀರಿ ಅಂತ ಸಿಪಿ ಹೋದ್ಮೇಲೆ ಎಚ್ಚೆತ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ಮತ್ತೆ ಅವ್ರದ್ದು ಹಳೆ ಡೈಲಾಗ್, ಸೇಮ್ ಡೈಲಾಗ್ ನೀವು ನೋಡಿ, ಇವತ್ತು ಏನ್ ಡೈಲಾಗ್ ಹೊಡಿತಾರೋ ಇನ್ನು 5 ವರ್ಷ ಆದ್ರೂ ಅದೇ ಡೈಲಾಕೆ ಹೊಡೆಯೋದು. ಕೇಂದ್ರ ಸರ್ಕಾರ ನೆರವಿಗೆ ಬರಬೇಕು, ಕೇಂದ್ರ ಸರ್ಕಾರ ನಮಗೆ ಸಹಾಯ ಮಾಡಬೇಕು, ಇದು ರೆಗ್ಯುಲರ್ ಡೈಲಾಗ್. ನಾನು ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದೀನಿ, ನೀವು ಮೊದಲನೇ ಬಾರಿ ಮಂತ್ರಿ ಮುಖ್ಯಮಂತ್ರಿ ಆಗಿದ್ದೀರಾ, ಕಳೆದ 20 ವರ್ಷದಿಂದ ಮುಖ್ಯಮಂತ್ರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀರಾ, ಒಂದು ಸಾಮಾನ್ಯ ಜ್ಞಾನ ಬೇಕಲ್ಲ ನಿಮಗೆ, ಒಂದು ಕಾಮನ್ ಸೆನ್ಸ್ ಅಂತ ಬೇಕು. ಬೆಳೆ ಹಾನಿ ಏನಾಗಿದೆ ಅದರ ವರದಿ ತಗೊಬೇಕು ಫಸ್ಟ್. ಕಳೆದ ಒಂದು ತಿಂಗಳಿಂದ ಆಗ್ತಾ ಇದೆ. ವರದಿ ತಗೊಂಡು ಯಾವ್ಯಾವ ಜಿಲ್ಲೆ, ಯಾವ್ಯಾವ ತಾಲೂಕು, ಯಾವ ಬೆಳೆ ಹಾನಿಗೆ ಎಷ್ಟು ರಸ್ತೆ ಹಾಳಾಗಿದೆ, ಎಷ್ಟು ಹಾಸ್ಪಿಟ್ಲ್ಗಳು ಮುಳುಗೋಗಿದೆ, ಎಷ್ಟು ಅಂಗನವಾಡಿ ಕೇಂದ್ರ ಹಾಳಾಗಿದೆ, ಶಾಲೆಗಳು ಹಾಳಾಗಿದೆ, ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಏನಿದೆ? ಇದೆಲ್ಲ ತಗೊಂಡು ಮುಖ್ಯಮಂತ್ರಿಗಳು ಕೃಷಿ ಸಚಿವರನ್ನ ಭೇಟಿ ಮಾಡಬೇಕು ಮೊದಲು, ಅದಾದ್ಮೇಲೆ ಗೃಹ ಸಚಿವರನ್ನ ಭೇಟಿ ಮಾಡಿ ನೀವು ಕೂಡಲೇ ಕರ್ನಾಟಕದಲ್ಲಿ ದೊಡ್ಡ ಅನಾಹುತ ಆಗಿದೆ, ಕೂಡಲೇ ಅಲ್ಲಿಗೆ ತಂಡವನ್ನ ಕಳಿಸ್ಕೊಡಿ, ಸಮೀಕ್ಷೆ ಮಾಡಿ, ನಮಗೆ ನ್ಯಾಯ ಕೊಡಿ ಅನ್ನೋ ಮಾತು ಹೇಳ್ಬೇಕಾಯ್ತು. ಇದುವರೆಗೂ ಹೇಳಿದಾರ? ಕುಂಭಕರ್ಣ ನಿದ್ದೆಯಲ್ಲಿದ್ದಾರೆ. ಯಾವ್ದಾದ್ರು ಮಂತ್ರಿಗಳು ಕಳೆದ ಒಂದು ತಿಂಗಳಿಂದ ಇಡೀ ಒಂದು ತಂಡ ಮಾಡ್ಕೊಂಡು, ಈಗ ನಾವು ತಂಡ ಮಾಡಿ ಹೊರಟಿದ್ದೀರಿ, ಎರಡು ತಂಡದಲ್ಲಿ ನಾವು ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ನಾವು ಎಲ್ಲ ಹೊರಟಿದ್ದೀರಿ. ಈ ತರ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದು, ಒಂದು ತಿಂಗಳು ಮುಂಚೆನೆ ಸಭೆ ಕರೆದು, ನೋಡಪ್ಪ ಈ ಜಿಲ್ಲೆಯಲ್ಲಿ ನೀವೇ ರೆಸ್ಪಾನ್ಸಿಬಿಲಿಟಿ, ಈ ಏನಾದರೂ ತೊಂದರೆ ಆದ್ರೆ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತೀನಿ ಅಂತ ಹೇಳಿ ಮಂತ್ರಿಗಳಿಗೆ ಟಾಸ್ಕ್ ಕೊಟ್ಟು ಕಳಿಸಿದ್ರೆ ಈ ಅನಾಹುತಗಳಾಗ್ತಾನೆ ಇರಲಿಲ್ಲ. ಮುಖ್ಯಮಂತ್ರಿನೂ ಬೇಜವಾಬ್ದಾರಿ. ನಾನು ಇನ್ನು 5 ವರ್ಷ ಮುಖ್ಯಮಂತ್ರಿ, 2 ವರ್ಷ ಮುಖ್ಯಮಂತ್ರಿ, 6 ತಿಂಗಳು, 3 ತಿಂಗಳು, 3 ದಿನ ಇದೇ ಹೇಳ್ತಾ ಇದ್ದಾರೆ ಹೊರತು ಮುಖ್ಯಮಂತ್ರಿ ಬೆಳೆ ಬಗ್ಗೆ ಏನು ಮಾತಾಡ್ತಾನೆ. ನಾ ಎಷ್ಟು ವರದಿ ಬಂದಿದೆ, ಎಷ್ಟು ಬೆಳೆ ಹಾನಿ ಆಗಿದೆ, 10,000 ಹೆಕ್ಟೇರ್ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಅದೂ ಸುಳ್ಳೆ, ಅದೂ ಸುಳ್ಳೆ, ಅಪ್ಪಟ ಸುಳ್ಳು. ಅದಕ್ಕಿಂತ ಜಾಸ್ತಿ ಆಗಿದೆ ಇಡೀ ಕರ್ನಾಟಕದಲ್ಲಿ. ಇದುವರೆಗೂ ಮನೆಗಳೆಷ್ಟು ಬಿದ್ದಿದೆ ಮುಖ್ಯಮಂತ್ರಿಗಳ ಬಾಯಲ್ಲಿ ಇದುವರೆಗೂ ಬಂದೇ ಇಲ್ಲ. ಮಾಧ್ಯಮದಲ್ಲಿ ಬರ್ತಾ ಇದೆ, ಹಬ್ಬ ಆಚರಣೆ ಮಾಡೋಕ್ಕಾಗದೆ ಬೀದಿಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮುಖ್ಯಮಂತ್ರಿ ಆರಾಮ್ಸೆ ಮೈಸೂರಲ್ಲಿ ದಸರಾ ಉದ್ಘಾಟನೆಯನ್ನ ಮಾಡಿ ಸಂತೋಷ ಕೂಟದಲ್ಲಿ ಭಾಗಿಯಾಗಿ, ಸಂತೋಷ ಕೂಟದಲ್ಲಿ ಭಾಗಿಯಾಗಿ ನಾನೇ ಮುಖ್ಯಮಂತ್ರಿ ಅಂತ ಒಂದ್ ಕಡೆ ಅವ್ರು ಹೇಳೋದು, ಇನ್ನೊಂದ್ ಕಡೆ ಆ ಕಾಂಗ್ರೆಸ್ ಪಾರ್ಟಿ MLAಗಳೆಲ್ಲ ಯಾವಾಗ ಇಳಿತೀಯಪ್ಪ ಮುಖ್ಯಮಂತ್ರಿ, ಯಾವಾಗ ಇಳಿತೀಯ ಸಿದ್ದರಾಮಯ್ಯ ಅಂತ ರಂಗನಾಥ್ ಇಂದ ಹಿಡಿದು ಶಿವರಾಮೇಗೌಡರಿಂದ ಹಿಡಿದು ಎಲ್ಲರೂ ಯಾವಾಗ ಇಳಿತೀಯ ಮುಖ್ಯಮಂತ್ರಿ, ಯಾವಾಗ DK Shivakumar ಅಧಿಕಾರ ಹಸ್ತಾಂತರ ಮಾಡ್ತೀಯ ಅಂತ ಇದು ನಡೀತಾ ಇರುವಂತದ್ದು. ಇವರಿಗೆ ಕಾಮನ್ ಸೆನ್ಸ್ ಇದ್ದಿದ್ರೆ, ಜವಾಬ್ದಾರಿ ಅನ್ನೋದು ಇದ್ದಿದ್ರೆ ಸಮರೋಪಾದಿಯಲ್ಲಿ ಎಲ್ಲೆಲ್ಲಿ ಅನಾಹುತಗಳಾಗಿದೆ ಅಲ್ಲಿ ಹೋಗ್ಬೇಕಾಯ್ತು. ಅದನ್ನ ಮಾಡದೆ ಇವತ್ತು ರಾಜ್ಯ ಸರ್ಕಾರ ಒಂದು ರೀತಿ ಜನರ ಪಾಲಿಗೆ ಸತ್ತಂತ ಸರ್ಕಾರ. ಇವತ್ತು ಸತ್ತೋಗಿದೆ ಸರ್ಕಾರ, ಬದುಕಿಲ್ಲ ಸರ್ಕಾರ. ಇಡೀ ಅಧಿಕಾರದ ಜಂಜಾಟದಲ್ಲಿ ಯಾರು ಮುಖ್ಯಮಂತ್ರಿ ನೋಡಿ, 2.5 ವರ್ಷದಲ್ಲಿ ನೀವು, ನಾನು ಹೇಳ್ತೀನಿ, ಒಂದಾದ್ರೂ ಒಂದು ತಿಂಗಳು, ಯಾವ್ದಾದ್ರೂ ಒಂದು ತಿಂಗಳು ಪತ್ರಿಕೆಯಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೇ ಒಂದು ತಿಂಗಳು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಅಂತ ಎಲ್ಲಾದ್ರೂ ಬಂದಿದ್ಯಾ? ಪ್ರಾರಂಭದಿಂದ ಇವತ್ತವರೆಗೂ ಕೂಡ ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, DK Shivakumar ಮುಖ್ಯಮಂತ್ರಿ, ಪರಮೇಶ್ವರ್ ಮುಖ್ಯಮಂತ್ರಿ, ಜಾರಕಿಹೊಳಿ ಮುಖ್ಯಮಂತ್ರಿ.
ಇದೊಂದು ಸರ್ಕಾರ ಅಂತಾರ, ಇದು ತೊಗಲಕ್ ಸರ್ಕಾರ. ಇದೊಂದು ತೊಗಲಕ್ ಸರ್ಕಾರ. ಇಂಥ ಒಂದು ನೀಚ ಸರ್ಕಾರವನ್ನ ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನೋಡಕ್ ಸಾಧ್ಯನೇ ಇಲ್ಲ. ಅಷ್ಟು ಕೆಟ್ಟ ಸರ್ಕಾರ. ಈಗ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಪತ್ರ ಬರೆದಿದ್ದಾರೆ. ಇದು ಬಿಜೆಪಿ ಕಾಲದಲ್ಲಿ ಏನಿತ್ತು ಅದಕ್ಕಿಂತ ಡಬಲ್, ದುಪ್ಪಟ್ಟು ಅಂದ್ರೆ ಏನು?
ಡಬಲ್ ಡಬಲ್ ಎರಡು ಪಟ್ಟು.
ದುಪ್ಪಟ್ಟು, ಡಬಲ್ ಅಂದ್ರೆ 40% ನಮ್ಮ ಮೇಲೆ ಹೇಳಿದ್ರು, ಅದು ಪ್ರೂವ್ ಆಗ್ಲಿಲ್ಲ. ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಕೋರ್ಟ್ ಅಲ್ಲಿ ಎವಿಡೆನ್ಸ್ ಕೊಡ್ತಾ ಇಲ್ಲ. 40 ಅಂತ ಹೇಳಿದ್ರು, ಇದು 80% ಸರ್ಕಾರ ಇದೆ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಹೇಳಿದೆ, ಪತ್ರ ಬರೆದಿದ್ದಾರೆ, ಅಫಿಷಿಯಲ್ ಲೆಟರ್. 80% ಲೂಟಿ ಹೊಡ್ಕೊಂಡು ನೆಕ್ಸ್ಟ್ ಗ್ಯಾರಂಟಿ ನಾವು ಬರಲ್ಲ, ಇನ್ನಿರೋದು 2 ವರ್ಷ, 2 ವರ್ಷದಲ್ಲಿ ಎಷ್ಟು ಲೂಟಿ ಮಾಡಕ್ ಸಾಧ್ಯನೋ ಅಷ್ಟು ಲೂಟಿ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಒಂಥರ ಬಕಪಕ್ಷಿಗಳಂತೆ ಕಾದ್ಕೊಂಡು ಕೂತಿದ್ದಾರೆ ಎಲ್ಲಾ ಮಂತ್ರಿಗಳು, ಮುಖ್ಯಮಂತ್ರಿಗಳು. ಲೂಟಿ ಮಾಡೋದ್ ಬಿಟ್ಟು ಈ ಸರ್ಕಾರದ ಅಜೆಂಡಾ ಏನಿಲ್ಲ, ಜನರ ಪಾಲಿಗೆ ಸತ್ತೋಗಿದೆ. ಆ ದೃಷ್ಟಿಯಿಂದ ನಾವು ಈಗ ಭೇಟಿ ಮಾಡ್ತಾ ಇದ್ದೀರಿ. ಅಧಿಕಾರಿಗಳಿಗೆ ಚುರುಕು ಮುಟ್ಟುವಂತ ಅವರಂತೂ ಮಾಡ್ಲಿಲ್ಲ, ನಾವಾದರೂ ಅಧಿಕಾರಿಗಳಿಗೆ ಚುರುಕು ಮುಟ್ಟುವಂತ ಕೆಲಸವನ್ನ ನಾವು ಮಾಡ್ತೀರಿ. ಆ ದೃಷ್ಟಿಯಿಂದ ಇವತ್ತು ನಮ್ಮ ತಂಡ ಬೆಳಗಾವಿ ಮತ್ತು ಬಿಜಾಪುರ ಭಾಗದಲ್ಲಿ ಪ್ರವಾಸವನ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಬಿಜೆಪಿ ಸರ್ಕಾರದಲ್ಲಿ
ನೀವು ಕೂಡ ಸರ್, ಈಗ ನೀವು ಜವಾಬ್ದಾರಿ ವಿರೋಧ ಪಕ್ಷ ನಾಯಕರಾಗಿ ಇದುವರೆಗೂ ಬರಲಿಲ್ಲ.
ಒಂದೊಂದೇ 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 ಒಂದೇ.
ಕಳೆದ ಡಿಸೆಂಬರ್ಗೆ ಬೆಳಗಾವಿಗೆ ಭೇಟಿ ಕೊಟ್ಟರೆ ಬಿಟ್ಟರೆ ಇದುವರೆಗೂ ನೀವು ಬಂದಿಲ್ಲ. ಬೆಳಗಾವಿಯಲ್ಲಿ ಸೋಯಾಬೀನ್ ಬೆಳೆ ಆಯ್ತು, ಹೆಸರು ಬೆಳೆ ಹಾನಿ ಆಯ್ತು, ಮತ್ತೆ ಉದ್ದು ಕೊಚ್ಚಿ ಹೋಯ್ತು, ಅಲ್ಲಿವರೆಗೂ ನೀವು ಬಂದಿಲ್ಲ. ಎಲ್ಲ ಮುಗಿದ.